ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ,
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ ಗೋವಿಂದ.
ನಮಸ್ಕಾರ, ಇವತ್ತು ನಾವು ಕನಕಪುರದಲ್ಲಿದ್ದೇವೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರೀತಾರೆ. ಕನಕಪುರದ ಕಲ್ಲಹಳ್ಳಿಯಲ್ಲಿದ್ದೇವೆ. ಕಲ್ಲಹಳ್ಳಿ ಅಂತಂದ್ರೆ ಕನಕಪುರದಿಂದ ಕೇವಲ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಅತ್ಯಂತ ಪ್ರಸಿದ್ಧವಾದಂಥ ಶಕ್ತಿ ಕ್ಷೇತ್ರವಾಗಿರ್ತಕ್ಕಂಥ ಶ್ರೀನಿವಾಸನ ದೇವಸ್ಥಾನದಲ್ಲಿ ನಾವಿದ್ದೇವೆ. ಕಲ್ಲಹಳ್ಳಿಯ ಶ್ರೀನಿವಾಸನ ದೇವಸ್ಥಾನ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಈ ದೇವಸ್ಥಾನ ನೀವು ಈಗ ನೋಡ್ತಾ ಇದ್ದೀರಾ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ಒಂಬೈನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನ. ಈ ಒಂಬೈನೂರು ವರ್ಷ ಅದಕ್ಕಿಂತ ಮುಂಚೆ ಈ ವಿಗ್ರಹ ನೀರಿನಲ್ಲಿ ಮುಳುಗು ಹೋಗಿತ್ತು. ಅದಕ್ಕಿಂತ ಮುಂಚೆ ವಸಿಷ್ಠರು ಪೂಜೆ ಮಾಡಿದಂಥ ಈ ಒಂದು ಕ್ಷೇತ್ರ ವಸಿಷ್ಠ ಮಹರ್ಷಿಗಳ ಕ್ಷೇತ್ರ ಅಂತಲೇ ಪ್ರಸಿದ್ಧಿ. ಮತ್ತೆ ಇದಕ್ಕೂ ಮತ್ತೆ ಬಿಳಿಗಿರಿ ರಂಗನ ಬೆಟ್ಟಕ್ಕೂ ಮತ್ತೆ ನಮ್ಮ ತಿರುಪತಿ ತಿಮ್ಮಪ್ಪನಿಗೂ ಸಾಮ್ಯತೆ ಇದೆ. ಎಲ್ಲ ಕ್ಷೇತ್ರಗಳನ್ನ ವಸಿಷ್ಠ ಮಹರ್ಷಿಗಳು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಕನಕಪುರದಲ್ಲಿರ್ತಕ್ಕಂಥ ಈ ಕಲ್ಲಹಳ್ಳಿಗೆ ಈ ಒಂದು ಶ್ರಾವಣ ಶನಿವಾರದ ಸಂದರ್ಭದಲ್ಲಿ ನಾವಿವತ್ತು ಸೇರಿದ್ದೇವೆ. ಶ್ರಾವಣ ಶನಿವಾರ ಅಂತಂದ್ರೆ ತಿರುಪತಿ ತಿಮ್ಮಪ್ಪನ ಆರಾಧನೆ ಮಾಡೋದಕ್ಕೋಸ್ಕರ ಒಂದು ವಿಶೇಷವಾದಂಥ ದಿನ ಶ್ರಾವಣ ಮಾಸದಲ್ಲಿ ಈ ಒಂದು ಶ್ರಾವಣ ಶನಿವಾರವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲ ಶ್ರೀನಿವಾಸನ ಭಕ್ತರು ಈ ಒಂದು ಕಲ್ಲಹಳ್ಳಿ ಕ್ಷೇತ್ರಕ್ಕೆ ಬರಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಒಂಬೈನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಸ್ಥಾನದ ವಿಶೇಷ ಏನಂತಂದ್ರೆ ಏಕ ಶಿಲಾಮೂರ್ತಿಯಾಗಿರ್ತಕ್ಕಂಥ ಶ್ರೀನಿವಾಸನ ವಿಗ್ರಹ ಇದೆ. ಇಲ್ಲಿ ಲಕ್ಷ್ಮಿಗೆ ಸಪರೇಟ್ ಆದಂತ ಒಂದು ದೇವಸ್ಥಾನ ಇಲ್ಲ. ವಕ್ಷಸ್ಥಳದಲ್ಲಿ ಲಕ್ಷ್ಮಿಯನ್ನ ಸ್ಥಾಪನೆ ಮಾಡಿಕೊಂಡಿರ್ತಕ್ಕಂಥ ಶ್ರೀನಿವಾಸ ಈ ವಿಗ್ರಹದಲ್ಲಿ ನಾವು ಕಾಣ್ತಾ ಇದ್ದೇವೆ. ಮತ್ತೆ ಎಲ್ಲ ಕಡೆ ಬೇರೆ ಬೇರೆ ಅಸ್ತ್ರಗಳನ್ನು ಹೊಂದಿರ್ತಾನೆ. ಇಲ್ಲಿ ಗದಾಧಾರಿಯಾಗಿರ್ತಕ್ಕಂಥ ಕಲ್ಲಹಳ್ಳಿಯ ಶ್ರೀನಿವಾಸವನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿ ವರ್ಷ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತೆ. ವೈಕುಂಠ ಏಕಾದಶಿ ಇರ್ಬೋದು, ಶ್ರಾವಣ ಶನಿವಾರ ಇರ್ಬೋದು, ಮತ್ತೆ ಫೆಬ್ರವರಿಲಿ ಬರ್ತಕ್ಕಂಥ ಹುಣ್ಣಿಮೆಯ ಸಂದರ್ಭದಲ್ಲಿ ಆ ವಿಶೇಷವಾದಂಥ ಬ್ರಹ್ಮರಥೋತ್ಸವ ನಡೆಯುತ್ತೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಹೊಂದಿರತಕ್ಕಂಥ ಈ ಒಂದು ಕಲ್ಲಹಳ್ಳಿಯ ಶ್ರೀನಿವಾಸನ ದೇವಸ್ಥಾನಕ್ಕೆ ಬಂದು ದರ್ಶನದ ಭಾಗ್ಯವನ್ನು ಪಡಿಬೇಕು. ಈ ಒಂದು ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಯಾರಿಗೆ ಹೆಣ್ಮಕ್ಳಿಗೆ ಮದುವೆ ಆಗದೆ ಇರೋ ಹೆಣ್ಮಕ್ಳು ಇರ್ತಾರೆ, ಮತ್ತೆ ಮಕ್ಕಳಾಗದೆ ಇರೋವಂಥ ಸಂತಾನ ರಹಿತರಾಗಿರ್ತಕ್ಕಂಥ ದಂಪತಿಗಳಿಗೆ ಇಲ್ಲಿ ಬಂದು ಪೂಜೆಯನ್ನು ಮಾಡಿಸ್ಕೊಂಡ ಸಂದರ್ಭದಲ್ಲಿ ಅವರಿಗೆ ಉತ್ತಮ ಸಂತಾನ ಫಲವನ್ನು ಕೊಡ್ತಕ್ಕಂಥ ಈ ಒಂದು ನಮ್ಮ ಕಲ್ಲಹಳ್ಳಿಯ ಶ್ರೀನಿವಾಸ. ಕಲ್ಲಹಳ್ಳಿಯ ಶ್ರೀನಿವಾಸನಿಗೆ ಇನ್ನೊಂದು ಹೆಸರಿದೆ. ಇದಕ್ಕೆ ಕಲ್ಲಹಳ್ಳಿಗಿನ ಮುಂಚೆ ಚೋರಪುರ ಅಂತ ಇದರ ಹೆಸರು. ಚೋರಪುರ ಅಂತಂದ್ರೆ ಶ್ರೀನಿವಾಸನು ತಿರುಪತಿ ಇದು ತಿರುಮಲದಿಂದ ಇಲ್ಲಿಗೆ ಬಂದು ಆಗಾಗ ಬಂದು ಆ ಈ ಒಂದು ವಿಗ್ರಹದಲ್ಲಿ ಆಹ್ವಾನ ಆಗ್ತಾ ಇದ್ದ ಅಂತಕ್ಕಂಥ ಪ್ರತೀತಿ ಇದೆ. ಅಂದ್ರೆ ಚೋರನ ರೀತಿಯಲ್ಲಿ ಬಂದು ಇಲ್ಲಿ ಆ ನೆಲೆಸ್ತಾ ಇದ್ದ ಅಂತ ಅದಕ್ಕೆ ಚೋರಪುರ ಅಂತಾರೆ. ಅದು ಬರ್ತಾ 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 ಅದು ಕಳ್ಳಹಳ್ಳಿ ಆಯ್ತು. ಕಲ್ಲಹಳ್ಳಿಯಾಗಿ ಇವತ್ತು ಕಲ್ಲಹಳ್ಳಿಯ ಶ್ರೀನಿವಾಸನಾಗಿ ನಮ್ಮ ಮುಂದೆ ಇಲ್ಲಿ ಇದ್ದಾನೆ. ಇಡೀ ಕರ್ನಾಟಕದ ಜನತೆ ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ಆ ಸ್ವಾಮಿಯ ದರ್ಶನವನ್ನ ಮಾಡಿ. ಯಾಕೆಂತಂದ್ರೆ ಶ್ರೀನಿವಾಸನ ನೀವು ತಿರುಪತಿಗೆ ಹೋಗೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಆದ್ರೆ ಈ ಕಲ್ಲಹಳ್ಳಿ ದೇವಸ್ಥಾನ ದರ್ಶನ ಮಾಡಿದಾಗ ತಿರುಪತಿಯಷ್ಟೇ ದರ್ಶನದ ಭಾಗ್ಯವನ್ನ ನಿಮಗೆ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಮಹರ್ಷಿಗಳು ಹೇಳಿರ್ತಕ್ಕಂಥ ವಸಿಷ್ಠ ಮಹರ್ಷಿಗಳ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಕಲ್ಲಹಳ್ಳಿ ಕ್ಷೇತ್ರದ ವಿಶೇಷ. ದಯವಿಟ್ಟು ಈ ಒಂದು ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ನಿತ್ಯ ನಿರ್ಮಲ ಗೋವಿಂದ ನೀಲಮೇಘ ಶ್ಯಾಮ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರಿಕಾಕ್ಷ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ನಂದನಂದನ ಗೋವಿಂದ ನವನೀತ ಚೋರ ಗೋವಿಂದ ಪಶುಪಾಲಕ ಶ್ರೀ ಗೋವಿಂದ ಪಾಪ ವಿಮೋಚನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ. ದುಷ್ಟ ಸಂಹಾರ ಗೋವಿಂದ ದುರಿತ ನಿವಾರಣ ಗೋವಿಂದ ಶಿಷ್ಟ ಪರಿಪಾಲಕ ಗೋವಿಂದ ಕಷ್ಟ ನಿವಾರಣ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ವಜ್ರಮುಕುಟಧರ ಗೋವಿಂದ ವರಾಹಮೂರ್ತಿ ಗೋವಿಂದ ಗೋಪಿಜನಲೋಲ ಗೋವಿಂದ ಗೋವರ್ಧನೋದ್ಧಾರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ದಶರಥ ನಂದನ ಗೋವಿಂದ ದಶಮುಖಮರ್ದನ ಗೋವಿಂದ ಪಕ್ಷಿವಾಹನ ಗೋವಿಂದ ಪಾಂಡವ ಪ್ರಿಯ ಗೋವಿಂದ ಗೋವಿಂದ ಹರಿ.
ಇವತ್ತು ಕನಕಪುರದಲ್ಲಿ ಯಶಸ್ವಿ ಉದ್ಯಮಿಯಾಗಿ ಎಲ್ಲ ಮಹಿಳೆಯರಿಗೂ ಮಾದರಿಯಾಗಿರ್ತಕ್ಕಂಥ ಕಲ್ಲಹಳ್ಳಿ ಶ್ರೀನಿವಾಸ ದೇವರ ಭಕ್ತರಾಗಿರ್ತಕ್ಕಂಥ ಆ, ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅತಿ ವಿಶೇಷ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಮತಿ ಕಲ್ಪನಾ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕಲ್ಲಹಳ್ಳಿ ಶ್ರೀನಿವಾಸನ ಕುರಿತು ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ಕಲ್ಪನಾ ಅಂತ ಹೇಳಿ. ನಿಜವಾಗ್ಲೂ ನಾನು ಶ್ರೀನಿವಾಸನ್ ಪರಮ ಭಕ್ತರು ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಕಾರಣ ಆದ್ರೂ ಇಷ್ಟೇನೆ, ಆ ಶ್ರೀನಿವಾಸ ನನಗೆ ಬಹಳ ಒಲ್ದಿಯಾನೆ. ಐದು ವರ್ಷ ಸತತವಾಗಿ ನಾನು ಇಲ್ಲಿ ಕಲ್ಯಾಣೋತ್ಸವನ ನಡೆಸ್ ನೆರವೇರಿಸ್ಕೊಟ್ಟಿದ್ದಾರೆ ಶ್ರೀವಾರಿ ಫೌಂಡೇಶನ್ ಅವರು. ಸೊ ನಾ ಕರೆದ ತಕ್ಷಣ ಅವ್ರು ಬಂದು ಈ ಇಲ್ಲಿರುವಂತಹ ಬಹಳ ಬಡವರಲ್ಲಿ ಬಡವರಾಗಿರೋರು ತಿರುಪತಿಗೆ ಹೋಗೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಸೊ ಅದನ್ನ ಕಣ್ತುಂಬ ಅವ್ರು ನೋಡ್ಬೇಕು ಅಂತ ಹೇಳಿ ನಾನೇ ಅವ್ರನ್ನ ಕರೆದು ಇಲ್ಲಿ ಮಾಡ್ಬೇಕು ಕಲ್ಯಾಣೋತ್ಸವ ಅಂತ ಹೇಳಿ ಕೇಳ್ಕೊಂಡಾಗ ವಿಜೃಂಭಣೆಯ ಕಲ್ಯಾಣೋತ್ಸವನ ಸತತವಾಗಿ ಐದು ವರ್ಷಗಳ ಕಾಲ ಹೆಮ್ಮೆಯಿಂದ ಹೇಳ್ತೀನಿ ನಡೆಸ್ಕೊಟ್ಟಿದ್ದೀನಿ. ಅದಕ್ಕೆ ಈ ಕನಕಪುರದ ಪ್ರತಿಯೊಂದು ಜನತೆಗಳು ಪ್ರತಿಯೊಬ್ಬರು ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರ ಸಹಾಯಕ್ಕೆ ನಾನು ಋಣಿಯಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ಕಳ್ಳಳ್ಳಿ ಶ್ರೀನಿವಾಸ. ಆ ಕಳ್ಳಳ್ಳಿ ಶ್ರೀನಿವಾಸನ ವಿಶೇಷ ನಿಮ್ಗೆ ಈಗಾಗಲೇ ಹೇಳಿದ್ದಾರೆ ಎಲ್ಲಾರು. ಆದ್ರೆ ಇನ್ನೂ ಒಂದು ವಿಶೇಷ ಏನು ಅಂದ್ರೆ, ಅವರ ಹೃದಯದಲ್ಲೇನೆ ಕೂಡ ಆ ಲಕ್ಷ್ಮೀ ದೇವಿ ಕೂತ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯಾಗಿ ಅಲಂಕಾರವಾಗಿ ಆ ಶ್ರೀನಿವಾಸ ಕುತ್ಕೋತಾನೆ. ಆ ಲಕ್ಷ್ಮಿನ ನೀವು ನೋಡ್ಬೇಕು, ಆ ಗಂಡನ್ನು ಕಳೆನೆ ಹೊಟ್ಟೋಗ್ಬಿಟ್ಟಿರುತ್ತೆ ಅಲ್ಲಿ. ಆ ನಿಜವಾಗ್ಲೂ ಕೂಡ ಲಕ್ಷ್ಮೀ ದೇವಿ ಬಂದು ಕುತ್ಕೊಂಡ್ಬಿಡ್ತಾಳೆ. ಅದು ಸತತವಾಗಿ ಒಂದು ವಾರ. ಆ ಅದ್ಭುತವನ್ನ ನಿಜವಾಗ್ಲೂ ನೀವು ಮುಂಚೆನೆ ಆಷಾಢ ಮಾಸದಲ್ಲಿ ತಗೊಂಡಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು. ಸೊ ಆ ಲಕ್ಷ್ಮೀ ದೇವಿನೂ ಕೂಡ ನೀವು ನೋಡ್ಬೋದಾಗತ್ ನೋಡ್ ನೋಡ್ಬೋದಾಗಿತ್ತು. ಸೊ ಕಲ್ಲಳ್ಳಿ ಶ್ರೀನಿವಾಸ ದೇವರು ಸುಮಾರು ವರ್ಷಗಳಿಂದ ನಾನು ಆ ಶ್ರೀನಿವಾಸನ ಆ ಪರಮ ಭಕ್ತಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಭಜನಾ ಮಂಡಳಿ ಇದೆ, ನಾವು ಅದರಲ್ಲಿ ಅರವತ್ತು ಜನ ಮಹಿಳೆಯರಿದ್ದಾರೆ. ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದ್ರೂ ಕೂಡ ನಾವು ಹೋಗಿ ಅಲ್ಲಿ ನಮ್ಮ ಅಳಿಲು ಸೇವೆಯನ್ನ ಮಾಡಿ ಬರ್ತೀವಿ. ಎಲ್ಲರಿಗೂ ಭಜನೆನ ಹೇಳ್ಕೊಡ್ತೀನಿ ನಾನು. ಶ್ರೀನಿವಾಸಂದೊಂದೇ ಅಲ್ಲ, ಎಲ್ಲ ರೀತಿಯಾದ ಭಜನೆಯನ್ನು ಹೇಳ್ಕೊಡ್ತೀನಿ. ನಮ್ಮ ಭಜನಾ ಮಂಡಳಿಯ ಪ್ರತಿಯೊಂದು ಹಳ್ಳಿ, ಈ ಹಳ್ಳಿಯ ಗ್ರಾಮಾಂತರ ಮಕ್ಕಳೆಲ್ಲ, ಗ್ರಾಮಾಂತರ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಭಜನೆನ ನಮ್ಮ ಜೊತೆ ಮಾಡ್ತಾರೆ. ಅಲ್ಲೂ ಹೋಗಿ ನಾವು ಮಾಡ್ಕೊಡ್ತೀವಿ ಭಜನೆನ. ಶ್ರಾವಣ ಮಾಸದಲ್ಲಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಇರುತ್ತೆ. ಕಳ್ಳಳ್ಳಿ ಜಾತ್ರೆ ಮಾತ್ರ ಹೇಳೋ ಹಾಗೆ ಇಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಪ್ರತಿಯೊಂದು ತಮ್ಮದೇ ಆದಂಥ ಜಾತಿಯವರಂತ ಆದವರು ತಮ್ಮ ತಮ್ಮ ಒಂದು ಸ್ಥಳಗಳಲ್ಲಿ ಪ್ರತಿಯೊಂದು ಜನಗಳಿಗೂ ಕೂಡ ಅಲ್ಲಿ ಊಟದ ಉಪಚಾರವನ್ನ ಮಾಡ್ತಾರೆ. ತೇರು ಎಳಿಬೇಕಾದ್ರೆ ಮೇಲ್ಗಡೆ ಗರುಡ ಬಂದು ಮೂರು ಪ್ರದಕ್ಷಿಣೆ ಹಾಕದ ಮೇಲೇನೆ ಆ ತೇರು ಮುಂದಕ್ಕೆ ಹೋಗುತ್ತೆ. ನಿಜವಾಗ್ಲೂ ನಮ್ಮ ಹಿಂದೂ ಧರ್ಮತ್ವ ಅನ್ನೋದು ಎಷ್ಟು ಚೆನ್ನಾಗಿದೆ ಅಂತ ನಾವಿಲ್ಲಿ ಕಣ್ತುಂಬ ನೋಡಬಹುದು. ದಯವಿಟ್ಟು ಎಲ್ಲಾರು ಯಾರು ನೋಡಿಲ್ಲ ಅವ್ರು ದಯವಿಟ್ಟು ಕಲ್ಲಳ್ಳಿಗೆ ಬನ್ನಿ. ಶ್ರೀನಿವಾಸನ ಒಂದು ಆ ಕೃಪೆಗೆ ಪಾತ್ರರಾಗಿ ನಿಮ್ಗೆಲ್ಲರೂ ಆ ಭಗವಂತ ಆಶೀರ್ವಾದ ಮಾಡ್ಲಿ. ಎಲ್ಲರೂ ಸುಖವಾಗಿ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮವನ್ನ ಬೆಳೆಸೋಣ ಅಂತ ನಾನಾದ್ರೂ ಕೇಳ್ಕೊತೀನಿ. ನಮಸ್ಕಾರ.